ಹೋದರೆ ಅಷ್ಟೇ ಹೋಯಿತು.
ನಿಮ್ಮ ಜೀವನದಲ್ಲಿ ಈ ಥರದೊಂದು ಘಟನೆ ಆಗಬಾರ್ದಾಗಿತ್ತು ಅನ್ನೋಂಥದ್ದಿದ್ರೆ ಯಾವ್ದಾರ ಇದೆಯಾ ಸರ್?
ಒಂದು ನನ್ನ ತಂದೆ ತಾಯಿ ತೀರ್ಕೊಂಡಿದ್ದು, ಇಬ್ಬರು ಆತ್ಮಹತ್ಯೆ ಮಾಡಿಕೊಂಡ್ರು.
ಆತ್ಮಹತ್ಯೆ?
ಆತ್ಮಹತ್ಯೆ ಮಾಡಿಕೊಂಡ್ರು.
ಏನಕ್ಕೆ ಸರ್?
2004, ನನ್ನ ತಂದೆ ತುಂಬ ಸ್ವಾಭಿಮಾನದಿಂದ ಬದುಕಿದ್ದವರು. 2004 ಹಿಂದೂಪುರದಲ್ಲಿ ಇರ್ತಾರೆ ಅವರು. ನನ್ನ ತಾಯಿದು ಆಂಧ್ರ ಪ್ರದೇಶ, ನನ್ನ ತಂದೆದು ಕರ್ನಾಟಕ. ನನ್ನ ತಂದೆದು ಪೆರೇಸಂದ್ರ. ನಮ್ಮ ತಂದೆ ಒಂದು ಚಿಲ್ಲರೆ ಅಂಗಡಿ ಹಾಕ್ಕೊಂಡಿರ್ತಾರೆ. ನಮ್ಮ ತಾಯಿಯವರ ಅಕ್ಕನ ಪೆರೇಸಂದ್ರಕ್ಕೆ ಕೊಡ್ತಾರೆ. ಅವ್ರ ಮದುವೆಗೆ ನಮ್ಮ ತಾಯಿ ಬಂದಾಗ ಆ ಮದುವೆಯಲ್ಲೆಲ್ಲ ಸಂಬಂಧಿಕರೆಲ್ಲ ನೋಡಿ ನನ್ನ ತಂದೆಗೂ ನನ್ನ ತಾಯಿಗೂ ಸಂಬಂಧ ಫಿಕ್ಸ್ ಆಗುತ್ತೆ. ಮತ್ತು ನನ್ನ ತಾಯಿಯವರ ಅಕ್ಕ ಮದುವೆ ಆದಮೇಲೆ ನನ್ನ ತಾಯಿದು ನನ್ನ ತಂದೆದು ಮದುವೆ ಆಗುತ್ತೆ. ನನ್ನ ತಂದೆ ತುಂಬ ಒಳ್ಳೆ ವ್ಯಕ್ತಿಗಳು, ದಾನ ಧರ್ಮ, ಅವ್ರಿಗೆ ಹೊಟ್ಟೆಗಿಲ್ಲಾದರೂ 4 ಜನ ಕಂಚ್ಬಿಡೋರು. ಮತ್ತು ಫೈನಾನ್ಷಿಯಲ್ ಲಾಸ್ ಆಗುತ್ತೆ, ಮತ್ತು ಸ್ವಾಭಿಮಾನ ಜಾಸ್ತಿ. ನಮ್ಮ ತಂದೆಗೆ ಏನು ಅಂದರೆ ಯಾರೇನು ಅನ್ಕೋಬಾರ್ದು, ಯಾರೇನು ಬೈಬಾರ್ದು, ಹಿಂಗಿತ್ತು. ನಮ್ಮ ತಂದೆ ತುಂಬ ಸ್ವಾಭಿಮಾನ, ಸ್ವಲ್ಪ ಭಯಸ್ಥರು. ನಾನು ಅದಕ್ಕೆ ವಿರುದ್ಧವಾಗಿ ರೆಡಿ ಆಗಿದ್ದೀನಿ ಈಗ. ನನ್ನ ತಂದೆ ಯಾರಾದರೂ ಏನಾದರೂ ಕಾಮೆಂಟ್ ಮಾಡಿಬಿಟ್ರೆ ಬೇಜಾರು ಬೀಳೋದು. 2004 ನವೆಂಬರ್ ತಿಂಗಳು ನನ್ನ ತಂದೆ ತಾಯಿ ಇಬ್ಬರು ಹಿಂದೂಪುರಲ್ಲಿ ಒಂದು ಬಾಡಿಗೆ ಮನೆಯಲ್ಲಿ ಒಂದು ಡೆತ್ ನೋಟ್ ಬರೆದು ನಮ್ಮ ಪೆರೇಸಂದ್ರದ ಲ್ಯಾಂಡ್ಲೈನು 08156267426 ಲ್ಯಾಂಡ್ಲೈನ್ ನಂಬರು ಬರೆದುಬಿಟ್ಟು ನನ್ನ ಹೆಸರು ನನ್ನ ತಮ್ಮನ ಹೆಸರು ಬರೆದು ನಾವು ಹಿಂಗೆ ಸತ್ತೋಗ್ತಾ ಇದ್ದೀವಿ, ನಮ್ಮ ಮಕ್ಳಿಗೆ ತಿಳಿಸಿ ಅಂತೇಳಿ ನನ್ನ ತಾಯಿ ಡೆತ್ ನೋಟಲ್ಲಿ ರಾಜುಲಾ ಬದುಕಾಲ್ರ నువ్వు ಅಂತ ಒಂದು ಲೈನ್ ಬರೀತಾಳೆ. ಈಗಲೂ ಡೆತ್ ನೋಟ್ ಸರ್ಟಿಫಿಕೇಟ್ ಇದೆ ನಮ್ಮೂರಲ್ಲಿ. ಅಂದರೆ ನೀನು ರಾಜನ್ ಥರ ಬದುಕಬೇಕು ಅಂತೇಳಿ. ಇದು KGF ಕಥೆ ಅಲ್ಲ, Pradeep Eshwar ಕಥೆ ಹೇಳ್ತಾ ಇರೋದು ನಾನು. ಹಂಗೆ ಹೇಳ್ಬಿಟ್ಟು ಇಬ್ಬರು ಥಮ್ಸಪ್ಪಲ್ಲಿ ಪಾಯ್ಸನ್ ಕುಡಿದು, ನಮ್ಮ ತಂದೆ ತಾಯಿ ಎಷ್ಟು ಗ್ರೇಟು ಅಂದರೆ ಥಮ್ಸಪ್ಪಲ್ಲಿ ಇಬ್ಬರು ವಿಷ ಕುಡಿದು ಆ ಡೆತ್ ನೋಟ್ ತೊಗೊಂಡು ಆ ಮನೆ ಓನರ್ಗೆ ಸಮಸ್ಯೆ ಆಗಬಾರ್ದು, ಮನೆಯಲ್ಲಿ ಸತ್ತೋದ್ರೆ ಆ ಮನೆ ಓನರ್ ಮೇಲೆ ಬಂದ್ಬಿಡುತ್ತೆ ಅಂತ ಮನೆ ಓನರ್ಗೆ ಬಂದು, ಅಣ್ಣ ನಾವಿಬ್ಬರು ವಿಷ ಕುಡ್ದಿದ್ದೀವಿ, ನಾವು ನಿಮ್ಮ ಮನೆಯಲ್ಲೇ ಸತ್ತೋದ್ರೆ ಪಾಪ ನಿಮಗೆ ತೊಂದರೆ ಕೊಡ್ತಾರೆ ಪೊಲೀಸವರು ಅಂತ ಅವ್ರಿಗೆ ಹೇಳಿ, ಆ ಓನರ್ಗೆ ಹೇಳಿ, ಆ ಓನರ್ಗೆ ಡೆತ್ ನೋಟ್ ಕೊಟ್ಟು ನಾವೀಗ ಹಾಸ್ಪಿಟ್ಲಿಗೆ ಹೋಗ್ತಿದ್ದೀವಣ್ಣ ಅಂತ ಆ ಓನರ್ಗೆ ಹೇಳಿ ಆಟೋ ಅಲ್ಲಿ ಹೋಗಿ ಹಾಸ್ಪಿಟ್ಲಿಗೆ ಹೋಗ್ತಾರೆ, ಹಿಂದೂಪುರ ಸರ್ಕಾರಿ ಆಸ್ಪತ್ರೆಗೆ. ಅಲ್ಲಿ ಹೋದಾಗ ಡಾಕ್ಟ್ರ್ ಇರಲ್ಲ. ಒಂದು 30-40 ನಿಮಿಷ ಇಬ್ಬರು ನರಳಿ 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 ಫಸ್ಟ್ ನಮ್ಮ ತಾಯಿ ತೀರೋಗ್ತಾಳೆ. ನನ್ನ ತಾಯಿ ಅಲ್ಲೇ ಮುತ್ತೈದಾಗಿ ತೀರೋಗ್ತಾಳೆ. ಅದಾದ ಸ್ವಲ್ಪ ಹೊತ್ತಿಗೆ ನನ್ನ ತಂದೆ ತೀರೋಗ್ತಾರೆ. ಇದು 2004, ನಾನು ಇನ್ನೂ ಆಗ 12thಲ್ಲಿದ್ದೆ, 11th passed out, 12th. ಇದು ಘಟನೆ ಆಗೋದು. ಅದಾದಮೇಲೆ ನಾನು ನಮ್ಮ ರಿಲೇಟಿವ್ಸ್ ಸಾಕಿದ್ರು, ಚೆನ್ನಾಗಿ ನೋಡಿಕೊಂಡ್ರು. ಇದು ಜೀವನ. ಗೆಲ್ಲಬೇಕಾ, ಎಲ್ಲದಕ್ಕೂ ರೆಡಿಯಾಗಿ. ಇಲ್ಲ ಬರೀ ಬದುಕಬೇಕಾ, ಆರಾಮಾಗಿದ್ದು ಬಿಡಿ.
ಹ್ಮ್ ಹ್ಮ್
ಬದುಕೋದು ಬೇರೆ, ಗೆಲ್ಲೋದು ಬೇರೆ.
ಏನು ವ್ಯತ್ಯಾಸ ಅವ ಎರಡಕ್ಕೂ?
ಬದುಕೋದು ಅಂದರೆ ಒಂದು ಕೆಲ್ಸಕ್ಕೆ ಹೋಗೋದು, ಸಂಪಾದಿಸ್ಕೊಳ್ಳೋದು, ಒಂದು ಪಿಗ್ಮಿ ಕಟ್ಟೋದು, ಬ್ಯಾಂಕಲ್ಲಿ ಅಷ್ಟಷ್ಟು ಎತ್ತಿಟ್ಕೊಳ್ಳೋದು, ಸ್ವಲ್ಪ FD ಮಾಡ್ಕೊಂಡ್ಬಿಡೋದು, ಕಷ್ಟಪಟ್ಟು ಒಂದು 30-40 ಸೈಟ್ ತೊಗೊಳ್ಳೋದು, ಒಂದು 2 BHK ಮನೆ ಕಟ್ಟೋದು, ಗ್ರ್ಯಾಂಡಾಗಿ ಗೃಹ ಪ್ರವೇಶ ಮಾಡಿ ನೆಂಟರನ್ನೆಲ್ಲ ಕರೆಯೋದು, ಅದು ನೂರೆಲ್ಲ ಡಂಗು ಹೊಡೆದು ಲೈಫ್ ಲಾಂಗ್ ನನ್ನ ಮನೆ ನನ್ನ ಮನೆ ನನ್ನ ಮನೆ ಅಂತ ಹಾಕ್ಕೊಳ್ಳೋದು.
ಗೆಲ್ಲೋದು ಅಂದರೆ?
ಗೆಲ್ಲೋದು ಅಂದರೆ ಆ ಕಂಫರ್ಟ್ ಝೋನಿಂದ ಆಚೆ ಬಂದು 30-40 ಸೈಟು 40-60 ಸೈಟಿಂದ ಆಚೆ ಬಂದು 6 ಕೋಟಿ 7 ಕೋಟಿ ಮಧ್ಯೆ ಗುದ್ದಾಡೋದು, ಫೈಟ್ ಮಾಡೋದು, ಬೈಸ್ಕೊಳ್ಳೋದು, ಬೈಯೋದು, ಅವಮಾನ ಆಗೋದು, ಆಕಾಶದ ಎತ್ತರಕ್ಕೆ ಹೊಗಳೋರು, ಪಾತಾಳಕ್ಕೆ ತುಳಿದಾಕೋರು, ಇವ್ರ ಮಧ್ಯೆ ಈಜೋದು, ಇದನ್ನೆಲ್ಲ ಫೇಸ್ ಮಾಡೋದು, ಅದು ಗೆಲ್ಲೋದು.
<laughs>
ಗೆಲ್ಲೋದ್ರಲ್ಲಿ ಒಂದು ಥ್ರಿಲ್ ಇದೆ. ಏನಾಗುತ್ತೆ, ಎಲ್ಲರೂ ಬದುಕದ ಮೇಲೆ ಗೆಲ್ಲಬೇಕು ಅನ್ಕೊಂತಾರೆ. ಏನು ಮ್ಯಾಕ್ಸಿಮಮ್ ಆಯಿತು, ನಾನು ಹೇಳ್ತಾ ಇದ್ದೀನಿ, ಸೊಸೈಟಿ ಯಾಕೆ ಕ್ಲಾರಿಟಿ ಇಲ್ಲ? ಈಗ ನಾನು ಯೂಟ್ಯೂಬಲ್ಲಿ ವಿಡಿಯೋ ನೋಡೋರು, ವಿಡಿಯೋ ನೋಡ್ತಾ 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 ಮೂರು ಥರ ಜಡ್ಜ್ ಮಾಡ್ತಾರೆ ಜನ. ಗ್ರೇಟ್ ಗುರು Pradeep Eshwar ಅಂತ. ಇನ್ನೊಂದು ಕ್ಯಾಟಗಿರಿ, ಓ ಈ ನನ್ನ ಮಗ ಹೇಳಿದ್ರೆ ಕೇಳ್ಬೇಕಾ, ಇದು ಸೆಕೆಂಡ್. ಮೂರನೇವರು ನಾನು ಗ್ರೇಟಾ ಅಲ್ವಾ ಅಂತ ಒಪ್ಕೊಳಕ್ಕಾಗದೆ ಕನ್ಫ್ಯೂಷನ್ ಇರೋರು.
ಕನ್ಫ್ಯೂಷನ್.
ನಾನು ಮೂರು ಜನಕ್ಕೆ ಒಂದು ಕ್ವಶನ್ ಕೇಳ್ತೀನಿ, what is the purpose of the life? ಆಸ್ತಿ ಮಾಡೋದು ಎಷ್ಟು? 10 ಕೋಟಿ, 100 ಕೋಟಿ, ಓಕೆ. ಮನೆ ಕಟ್ಟೋದು ಕಟ್ಬಿಡಿ, ಆಸ್ತಿ ಮಾಡಿಬಿಡಿ, what next? ಏನು at the end of the ಜೀವನ ಏನು? ಸಂತೋಷವಾಗಿರೋದು. ಯಾರೋ ಒಬ್ಬ ಕೇಳದಂತೆ ಸರ್, ಒಬ್ಬ ರಿಚ್ ಮ್ಯಾನು, ಒಬ್ಬ ಶ್ರೀಮಂತ ವ್ಯಕ್ತಿ ಲೈಫಲ್ಲಿ ರಿಟೈರ್ಡ್ ಆಗಿ ಕೋಟ್ಯಾಂತರ ಫಿಶಿಂಗ್ ಮಾಡ್ತಿದ್ನಂತೆ, ಫಿಶ್ ಹಿಡಿತಾ ಇದ್ನಂತೆ. ಒಬ್ಬ ಪುವರ್ ವ್ಯಕ್ತಿ ಹಳೇ ಬಟ್ಟೆ ಹಾಕ್ಕೊಂಡು ಮೀನು ಹಿಡಿತಾ ಇದ್ನಂತೆ. ಶ್ರೀಮಂತ ಕೇಳದ್ನಂತೆ, ಏನಯ್ಯ ಮಾಡ್ತೀಯಾ ಅಂತ. ಏನೋ ಸರ್, ಬೆಳಗ್ಗೆ ಬಂದು ಮೀನು ಹಿಡಿತೀನಿ, ಎಷ್ಟು ಬಂದರೆ ಅಷ್ಟು ಜೀವನ ಮಾಡ್ತೀನಿ. ಜೀವನ ಎಲ್ಲ ಹಾಳು ಮಾಡ್ಕೊಂಡಲ್ಲಯ್ಯ ನೀನು, ಏನೂ ಸಾಧಿಸ್ಲಿಲ್ಲ ನೀನು ಅಂತ. ಯಾಕೆ ಸರ್, ನೀವೇನು ಮಾಡ್ತೀರಾ? ನಾನು ಯಾರು ಗೊತ್ತಾ, ನನ್ನ ಆಸ್ತಿ ಇಷ್ಟು, ನನ್ನ ಪ್ರಾಪರ್ಟಿ ಇಷ್ಟು. ಓಕೆ ಸರ್, ಆಸ್ತಿ ಮಾಡಿದ್ಮೇಲೆ ಏನು ಮಾಡಿದ್ರಿ? ಪ್ರಾಪರ್ಟಿ ಮಾಡಿದೆ, ಪ್ರಾಪರ್ಟಿ ಆಸ್ತಿ ಮಾಡಿದ್ಮೇಲೆ ದುಡ್ಡು ಮಾಡಿದೆ, ಅದಾದಮೇಲೆ ಹೆಸರು ಮಾಡಿದೆ, ಅದಾದಮೇಲೆ ಏನು ಮಾಡಿದ್ರಿ ಸರ್? ನೋಡ, ಆರಾಮಾಗಿ ಬಂದು ಈಗ ಫಿಶ್ ಹಿಡಿದು ಮನೆಗೆ ಹೋಗಿ ಹೆಂಡ್ತಿ ಮಕ್ಕಳ ಜೊತೆ ಆರಾಮಾಗಿ ಊಟ ಮಾಡಿ ನೆಮ್ಮದಿಯಾಗಿರ್ತೀನಿ. ಇದು ನಾನು ಲಾಸ್ಟ್ 30 ಇಯರ್ಸಿಂದ ಇದೇ ಮಾಡ್ತಿದ್ದೀನಿ ಹೋಗಿ ಸರ್ ಅಂತ.
<laughs>
What is the purpose of the life? ಇದೆಲ್ಲ ದುಡಿದ ಮೇಲೆ ನೀವು ಹೆಂಡತಿ ಮಕ್ಕಳ ಜೊತೆ ಹ್ಯಾಪಿಯಾಗಿರೋದೇ ನಿಮ್ಮ ಪರ್ಪಸ್ ಆದ್ರೆ, ಒಬ್ಬ ಸಾಮಾನ್ಯ ವ್ಯಕ್ತಿ ಇದನ್ನ 30 ವರ್ಷದಿಂದ ಮಾಡ್ತಾ ಇದ್ದಾನೆ, 30 ವರ್ಷದಿಂದ ಮಾಡ್ತಾ ಇದ್ದಾನೆ. ನಾನು ಹೇಳೋದು ಪರ್ಪಸ್ ಆಫ್ the life ಏನು? ನನಗಂತೂ ಕ್ಲಾರಿಟಿ ಇದೆ, ಒಳ್ಳೇದು ಮಾಡಬೇಕು.